ಇವೆಲ್ಲ ಹುಡುಕಿನಿ, ಏನೂ ಸಿಗ್ಲಿಲ್ಲ. ಸುಮ್ಮನೆ ಇಷ್ಟು ಬಿಲ್ಡಪ್ ಕೊಟ್ಟಾರ ನೋಡಿ, ರೂಮು ಹೋಗ್ಬೇಡ, ಆ ರೂಮ್ ಹೋಗ್ಬೇಡ, ಕಿಲಿ ಹಾಕೊಂಡು ಇಟ್ಟಾರ. ಏನೈತೆ ಏನ? ಅಲ್ಲೇನ ಏನೋ ಡೈರಿ ಐತಲ್ಲ, ಏನದು? ತಡಿ ನೋಡ್ತೀನಿ. ಹೌದು, ಡೈರಿ ಇದು ಯಾರ್ದಿರ್ಬೋದು? ಇದು ಈ ಡೈರಿ ಭಾಗ್ಯಂದ. ಭಾಗ್ಯ ಬರ್ತಿದ್ಲ ಅನ್ಸುತ್ತೆ ಈ ಡೈರಿನ. ಇಲ್ಲಿ ಇಲ್ಲಿ ಹೆಂಗ್ ಬಂತದ? ಏ ತಡಿ, ರೂಮ್ದಾಗ ಹೋಗಿ ಓದ್ತೀನಿ. ಇಲ್ಲಿ ಇರೋದು ಬಹಳ ಹೊತ್ತು ಚಲೋ ಅಲ್ಲ. ಮತ್ತೆ ಮತ್ತೆ ಯಾರು ಬಂದ್ಗಿಂದಾರ. ಮೊದಲು ಈ ರೂಮ್ ಬೀಗ ಹಾಕೊಂಡು ನಾನು ರೂಮ್ದಾಗ ಹೋಗ್ತೀನಿ. ಯಪ್ಪ, ಇದು ಒಂದು ನನಗೆ ಸಹಾಯ ಆತಂದ್ರ ಎಷ್ಟು ಅನುಕೂಲ ಆಗುತ್ತೆ ಗೊತ್ತಾ? ಈ ಡೈರಿ ಒಳಗೆ ಏನು ರಹಸ್ಯ ಐತೆ ಅಂತ ನನಗೆ ಗೊತ್ತಾಗಬೇಕು. ಆತು, ಇದ್ರೊಳಗೆ ಏನಾದರೂ ಅಂತ ಅನುಮಾನಾಸ್ಪದವಾಗಿ ಏನಾರು ಬಂದ್ರೆ ನನಗಿದು ಅನುಕೂಲ ಆಗುತ್ತೆ, ನನಗೆ ಬಹಳ ದೊಡ್ಡ ಸಹಾಯ ಆಗತ್ತಿದು. ಪ್ರೀತಿಯ ಯಜಮಾನರಿಗೆ ಈ ನಿಮ್ಮ ಧರ್ಮಪತ್ನಿ ಮಾಡುವ ನಮಸ್ಕಾರಗಳು. ಪಾಪ, ಇದ್ರೊಳಗೆ ಗೊತ್ತಾಗತ್ತ ಆಕೆ ಎಷ್ಟು ಒಳ್ಳೆಕಿದಾಳ ಅಂತೇಳಿ. ರಾಮು, ನಾನು ಯಾವತ್ತೂ ಡೈರಿ ಬರ್ದಕ್ಕೆಲ್ಲ, ಬರಿಬೇಕನ್ನೋದು ನನ್ನ ತಲೆಗೆ ಯಾವತ್ತೂ ಬಂದದೂ ಇಲ್ಲ. ಆದ್ರೆ ಇವತ್ತು ನನಗೆ ಅದನ್ನು ಬರಿಬೇಕಾದ ಅನಿವಾರ್ಯ ಪರಿಸ್ಥಿತಿ ಬಂದೈತಿ. ಯಾಕಂದ್ರೆ ಈ ಡೈರಿ ಬರೆಯೋದು ಮುಗಿತೈತೋ ಅಥವಾ ಮುಗಿಯೋದಿಲ್ಲೋ ಅದು ಗೊತ್ತಿಲ್ಲ. ನೀ ಬರೋವರೆಗೂ ನಾನು ಇಲ್ಲಿ ಬದುಕಿರ್ತೀನೋ ಅದೂ ಗೊತ್ತಿಲ್ಲ. ಅದಕ್ಕೆ ನನ್ನ ತಲೆಗೆ ಈ ಡೈರಿ ಬರೆದು ಒಂದು ವೇಳೆ ನಾನು ಇಲ್ಲ ಅಂದ್ರೂ ಈ ಸತ್ಯ ಘಟನೆ ನಿನಗೆ ಗೊತ್ತಾಗಲಿ ಅಂತ. ಅದಕ್ಕೆ ಇವತ್ತಿಂದ ನಾನು ಈ ಡೈರಿ ಬರೆಯಕತ್ತೀನಿ. ಇವತ್ತಿಂದ ಸ್ಟಾರ್ಟ್ ಮಾಡೀನಿ. ಯಾಕಂದ್ರೆ ಹಿಂದಿಂದು ನಾನು ಏನೂ ಬರ್ದಿಲ್ಲ, ಮುಂದಾಗೋದು ನಂಗೆ ಗೊತ್ತಿಲ್ಲ. ಇವಾಗ ನಾನು ಏನು ಇಲ್ಲಿ ಏನು ನಡೆಯಕತ್ತೈತಿ, ನಾನು ಯಾವ ರೀತಿ ಪರಿಸ್ಥಿತಿ ಒಳಗದೀನಿ ಅನ್ನೋದನ್ನ ಬರಿಬೇಕಾಗಿ ಪರಿಸ್ಥಿತಿ ಬಂದೈತಿ. ಮುಂದೊಂದಿನ ನಾನಿಲ್ಲ ಅಂದ್ರು ನನ್ನ ಹೆಂಡತಿಗೆ ಈ ಅವಸ್ಥೆ ಆಗಿತ್ತಾ, ಅಥವಾ ನಿಮ್ಮ ಮನೆಯವರೆಲ್ಲ ಸೇರಿ ನನ್ನ ಬಗ್ಗೆ ಇಲ್ಲಾದ್ದು, ಅಥವಾ ಏನೋ ನನ್ನ ಬಗ್ಗೆ ಕೆಟ್ಟದನ್ನ ನಿಮ್ಮ ತಲೆ ತುಂಬಿದ್ರ, ಅಥವಾ ನನ್ನ ಬಗ್ಗೆ ಅಪಪ್ರಚಾರ ಮಾಡಿ ನನ್ನ ಮೇಲೆ ಇಲ್ಲ ಸಲ್ಲದ ಅಪವಾದನೆ ಕೊಟ್ಟು ನನ್ನ ಬಗ್ಗೆ ಏನಾದರೂ ನಿಮ್ಗೆ ಹೇಳ್ಬೋದು, ಹೇಳೇ ಹೇಳ್ತಾರೆ. ಆ ಒಂದು ಭಯದೊಳಗನೆ ನಾನು ಇದನ್ನು ಬರ್ದೀನಿ. ಇವತ್ತಿನಿಂದ ನಾನು ಇದನ್ನು ಶುರು ಮಾಡೀನಿ. ರಾಮು, ನಿಮಗೆ ಗೊತ್ತಾ, ನೀವು ಇಲ್ಲಿಂದ ದುಬೈಗೆ ಹೋದ್ರಿ. ಹೋದ್ಮೇಲೆ ಹೋಗೋವರೆಗೂ ಎಲ್ಲ ಚೆನ್ನಾಗೇ ಇತ್ತು. ನೀವು ಆ ಕಡೆ ಹೋದ್ರಿ, ಈ ಕಡೆ ಅಪ್ಪ ಅಮ್ಮಗ ಕಂಪ್ನಿ ಒಳಗೆ ಲಾಸ್ ಆತು, ನಮ್ಮ ಕಂಪ್ನಿ ದಿವಾಳಿ ಆತು, ನಮ್ಮ ಅಪ್ಪನ ಮ್ಯಾಗ ಕೇಸ್ ಆತು, ಸಾಲಕ್ಕೆ ಎಲ್ಲ ಕಂಪ್ನಿ ತೊಗೊಂಡ್ಬಿಟ್ರು. ಈಗ ಅಪ್ಪ ಅವ್ವ ಹಳ್ಳಿ ಒಳಗೆ, ಅಂದ್ರೆ ಮುತ್ತಾತನ ಆಸ್ತಿ ಒಳಗೆ ಅಪ್ಪಗೆ ಬಂದದ ಪಾಲ್ನಾಗ ಅದ ಒಂದು ಭೂಮಿ ಒಳಗೆ ಈಗ ಹಳ್ಳಿ ಊರಾಗ ಜೀವನ ನಡ್ಸಕತ್ತಾರ. ನನ್ನ ಪರಿಸ್ಥಿತಿ ಅವ್ರ ಪರಿಸ್ಥಿತಿ ಒಂಥರ. ನೀವು ಆ ಕಡೆ ಹೋದ ತಕ್ಷಣ ಹೀನಾಯವಾಗಿ ಆಯ್ತು, ಅದು ಹೇಳಕ್ಕೆ ಅಸಾಧ್ಯ ಆಯ್ತು. ನೀವು ಅನ್ಕೋಬೋದು ಅವ್ರಿಗೆ ಲಾಸ್ ಆಗೈತಿ, ಅವ್ರಿಗೆ ಕಷ್ಟ ಬಂದಿರ್ಬೋದು, ಆದ್ರೆ ನನ್ನ ಹೆಂಡತಿಗೆ ಯಾಕೆ ಕಷ್ಟ ಅಂತ. ಆದ್ರೆ ಇಲ್ಲಿ ನಡೆದದ್ದೇ ಬೇರೆ. ಯಾಕಂದ್ರೆ ನಿಮ್ಮ ಅಪ್ಪ ಅಮ್ಮ, ನಿಮ್ಮ ತಮ್ಮ ತಂಗಿ ಎಲ್ಲರೂ ನಿಮ್ಮನ್ನ ಇಬ್ಬರನ್ನು ಪ್ರೀತಿಲಿಂತ್ರ ಮನೆಯೊಳಗೆ ಸ್ವಾಗತ ಮಾಡಿ ಕರ್ಕೊಂಡು ನಮ್ಮ ಪ್ರೀತಿ ಬೆಲೆ ಕೊಟ್ಟು ಮದುವೆ ಮಾಡ್ಕೊಂಡಾರಂತ ನಾನು ನೀವು ಇಬ್ರು ಅನ್ಕೊಂಡು ಅದೆಷ್ಟು ಖುಷಿಯಾಗಿ ಜೀವನ ಮಾಡಾತಿದ್ವಿ. ಆದ್ರೆ ನಾವು ಅನ್ಕೊಂಡಂಗೆ ಇಲ್ಲಿ ಯಾರ ಮನಸ್ಸಿನಾಗೂ ಇರಲಿಲ್ಲ. ಎಲ್ಲರೂ ನನ್ನ ಆಸ್ತಿ ನೋಡಿ ನನ್ನ ಒಪ್ಕೊಂಡಿದ್ರಷ್ಟೆ. ಯಾವಾಗ ನನ್ನ ಆಸ್ತಿ ಇಲ್ಲ, ಯಾವಾಗೆಲ್ಲ ನನ್ನ ಆಸ್ತಿ ಸಾಲಕ್ಕೆ ಹೋತು, ಅಪ್ಪ ಅಮ್ಮ ದಿವಾಳಿ ಆದ್ರು ಅಂತ ಹಿಂಗೆಲ್ಲ ತಿಳಿದ ತಕ್ಷಣ ನನ್ನೇನು ಅಷ್ಟು ರಾಣಿ ಹಂಗೆ ನಾನು ನೋಡ್ಕೊಂತಿದ್ರಲ್ಲ, ನೀವು ನೋಡಿದ್ರಲ್ಲ, ನನಗೊಂದು ಕೆಲಸ ಹೇಳ್ತಿದ್ದಿಲ್ಲ, ಮನೆ ತುಂಬ ಕೆಲಸದವ್ರನ್ನಿಟ್ರು. ಅಂಗಾಲಲ್ಲಿ ನೆಲ ಮೇಲೆ ಇಟ್ಟರೆ ನನ್ನ ಸೊಸಿ ಎಷ್ಟು ಧೂಳಾಗುತ್ತೆ ನನ್ನ ಸೊಸಿ ಕಾಲು ಅಂತ ಅನ್ನುವಷ್ಟರ ಮಟ್ಟಿಗೆ ಪ್ರೀತಿ ತೋರಿಸ್ತಿದ್ರು. ಆವಾಗಲೇ ನನಗನ್ಸಿತ್ತು, ಅತಿ ಪ್ರೀತಿ ಏನೋ ಮುಂದೆ ಸಂಸ್ಕಾರ ಕಾದೈತೋ ಏನೋ ಅಂತ ಅನಿಸ್ತಿತ್ತು ಮನಸ್ಸಿಗೆ. ಅದು ಹಾಗೆ ಆಗೋತು. ಅದು ನಿಜವಾದ ಪ್ರೀತಿ ಆಗಿರಲಿಲ್ಲ, ನಾಟಕದ ಪ್ರೀತಿ ಆಗಿತ್ತು. ನೀವು ನಂಬಿದ್ರಿ, ನಾನು ನಂಬಿದ್ದೆ. ಯಾವಾಗ ಅಪ್ಪ ಅಮ್ಮ ಈ ಸ್ಥಿತಿಯೊಳಗೆ ಅದಾರಂತ ಅತ್ತೆ ಮತ್ತು ಮಾವ ಗೊತ್ತಾತಲ್ಲ, ಆ ಕ್ಷಣನೇ ನನ್ನನ್ನು ಕೆಲಸದವ್ರಿಗಿಂತ ಹತ್ತತ್ವಾಗಿ ನೋಡಿದ್ರು. ಕೆಲಸದವ್ರು ಹತ್ತತ್ತಲ್ಲ, ಆಕೆ ಮನೆಯಾಗಿರೋ ಕೆಲಸದವ್ರನ್ನ ಬಿಡಿಸಿ ಎಷ್ಟರ ಮಟ್ಟಿಗೆ ನಡೆಸ್ಕೋಬೇಕು ಅಷ್ಟರ ಮಟ್ಟಿಗೆ ಕೆಟ್ಟದೇ ನಡೆಸ್ಕೊಳಕತ್ರು. ಓ, ನಾನೇನು ಅನುಮಾನ ಪಟ್ಟಿದ್ನಿ ಅದೇ ಆಗೈತೆ ಹಂಗಿದ್ರ. ಮಾವ ನನ್ನ ಕಂಡ್ರನೆ ಅಸಹ್ಯ ಮಾಡ್ಕೊಂತಿದ್ದ. ನನ್ನ ಮುಖ ನೋಡಿದ್ರೆ ಸಿಡಿ ಸಿಡಿ ಹಾಯ್ತಿದ್ದ. ಅತ್ತಿ ಅಂತೂ ಅತೀ ಕಾಟ ಕೊಡೋದು, ಸುಡ ಸುಡ ಚಾ ಮಕ್ಕಕ್ಕ ಉಗ್ಗೋದು, ನೆಲ ಒರ್ಸಕತ್ರ ಕೈ ತುಳಿಯೋದು, ಕಸ ಹೊಡೆಯಕತ್ರ ಕೂದಲ ಹಿಡಿದು ಹೊಡೆಯೋದು, ಹೇಳಕ್ಕೆ ಅಸಾಧ್ಯವಾದಷ್ಟು ಹಿಂಸೆ ಕೊಡ್ತಿದ್ರು. ಕಡೆಗೂ ಅಷ್ಟು ಸಾಲದಕ್ಕೆ ನಿಮ್ಮ ತಂಗಿನೂ ನನಗೆ ಭಾಳ ಕಾಟ ಕೊಟ್ಟರು. ಆದರೂ ನಾನು ಒಟ್ಟ ಅಂಜಲಿಲ್ಲ. ಯಾಕಂದ್ರೆ ನನಗೆ ನೀವು ಬೇಕಿತ್ತು. ನೀವು ಎಷ್ಟು ಸಲ ಫೋನ್ ಮಾಡಿರಿ, ನನ್ನ ಹೆಂಡತಿ ಕೊಡು, ನನ್ನ ಹೆಂಡತಿ ಕೊಡು ಅಂತ. ನಾನು ಅಲ್ಲೇ ಇರ್ತಿದ್ದೆ, ನಿಮ್ಮ ಹತ್ರನೇ ಇರ್ತಿದ್ದೆ. ಆ ಫೋನ್ ನಿಮ್ಮ ಧ್ವನಿ ನನಗೆ ಕೇಳ್ತಿತ್ತು, ಕಣ್ಣಾಗ ನೀರು ಬರ್ತಿದ್ದು. ಅಯ್ಯೋ ದೇವ್ರೇ, ನನ್ನ ಗಂಡ ನನ್ನಷ್ಟು ಕೇಳಕತ್ತಾನ, ನಾನು ಏನು ಮಾಡಲಿ, ನಾನು ಏನು ಮಾಡಲಿ, ನನಗೆ ಫೋನ್ ಕೊಡ್ರಿ ಅಂತ ಅಂಗಲ ಹಚ್ಚಿದ್ರು. ನಿನ್ನ ಹೆಂಡತಿ ಅವ್ನು ಕೊಟ್ಟ ಹೋಗಳ, ನಿನ್ನ ಹೆಂಡ್ತಿಲ್ಲ ಹೊರಗೆ ಹೋಗಳ ಅಂತಂದು. ಆಮೇಲೆ ನನ್ನ ಬಗ್ಗೆ ನಿಮಗೆ ಭಾಳ ಏನೇನೋ ಸುಳ್ಳು ಹೇಳಿದರು. ನಿನ್ನ ಹೆಂಡತಿ ಬೇರೆದವ್ರು ಕೊಟ್ಟು <laughs> ಏನೇನೋ ಹೋಗ್ಯಾಳ ಅಂತೆಲ್ಲ ನಿಮ್ಮ ಬಗ್ಗೆ ಹೇಳಿದರು. ಆದರೂ ನಾನು ಯಾವ ಕಾರಣಕ್ಕೂ ನಮ್ಮ ಮನಸ್ಸಿಗೆ ನೋವು ಮಾಡ್ಕೊತಿದ್ದಿಲ್ಲ. ಯಾಕಂದರೆ ನನ್ನ ನಂಬಿಕೆ ಇತ್ತು, ನನ್ನ ಗಂಡ ನನ್ನ ಮ್ಯಾಗ ಅನುಮಾನ ಪಡಲ್ಲ, ನಾನು ನನ್ನ ಗಂಡನ ಬಿಟ್ಕೊಡಲ್ಲ. ಈ ಎರಡು ಬಲವಾದ ನಂಬಿಕೆಯಿಂದ ಜೀವನ ಮಾಡ್ತಿದ್ದೆ. ಆದ್ರೆ ನಿಮ್ಮ ತಮ್ಮ ನನ್ನ ಬಲಾತ್ಕಾರ ಮಾಡೋಕೆ ಪ್ರಯತ್ನ ಪಟ್ಟ, ನನ್ನ ಜೀವನ ಹಾಳು ಮಾಡೋಕೆ ಪ್ರಯತ್ನ ಪಟ್ಟ. ನಾನು ಎಲ್ಲೆಲ್ಲೂ ಬಿಡ್ತಿದ್ದಿಲ್ಲ. ನಾ ಮನೆಗೆ ಎಲ್ಲೇ ಕೆಲಸ ಮಾಡಕ್ಕೆ ಬಂದ್ರು ನನಗೆ ಕಾಡ್ಸತ್ತ. ಆತನ ಕೈಯಾಗ ನಾನು ಪಾರಾಗದೆ ನನಗೊಂದು ದೊಡ್ಡ ಸಾಹಸ ಆಗ್ಬಿಟ್ಟಿತ್ತು. ದಿನಾ ನನ್ನ ಒಂದು ಯುದ್ಧ ಮಾಡ್ದಂಗೆ ಆಗ್ತಿತ್ತು. ಅಡುಗೆ ಮನೆಗಿದ್ರು ಬರ್ತಿದ್ದ, ರೂಮ್ದಾಗಿದ್ರು ಬರ್ತಿದ್ದ. ಹಾಂ, ರೂಮ್ ಅಂದ ತಕ್ಷಣ ನೆನಪಾತ್ರಿ, ನಾನು ನೀವು ಇಬ್ರು ಇದ್ವಲ್ಲ ರೂಮು, ಆ ರೂಮ್ದಾಗಿಂದ ನಾನು ಹೊರಗೆ ಹಾಕಿದ್ರಿ. ನನಗೆ ಈಗ ಈ ಸ್ಟೋರ್ ರೂಮ್ ಕೊಟ್ಟಾರ. ಈ ಸ್ಟೋರ್ ರೂಮ್ದೊಳಗೆ ಜಿರಳಿ ಇಲಿ ಅಂತ ಒಂದು ಇದ್ರಾಗ ನಾನು ದಿನ ಮುಕ್ಕೋಬೇಕು. ಅದು ಇದು ಸ್ಟೋರ್ ರೂಮ್ ನಿಮಗೆ ಗೊತ್ತಲ್ಲ, ಎಲ್ಲ ಮನೇಲಿಂದ ಹೊರಗೈತಿ, ಕಂಪೌಂಡ್ನಾಗ ಐತಿ. ಇಲ್ಲಿ ನಾನು ಚೀರಿದ್ರು, ಹತ್ರು, ಕರೆದ್ರು ಯಾರಿಗೂ ಒಳಗೆ ಕೇಳಿಸೋದಿಲ್ಲ. ಅಂತ ಈ ಸ್ಟೋರ್ ರೂಮ್ದಾಗ ನಾನು ಜೀವನ ಮಾಡ್ತಿದ್ದೆ. ಆ ಟೈಮ್ದಾಗ ಇವನು ರಾತ್ರಿ ನನ್ನ ಹತ್ರ ಬರ್ತಿದ್ದ, ಬಂದು ನನ್ನ ಬಲಾತ್ಕಾರ ಮಾಡಕ್ಕೆ ಬರ್ತಿದ್ದ. ನಾನು ಆತನ ಕೈಲೇ ತಪ್ಪಿಸ್ಕೊಳಕ್ಕೆ ರಾತ್ರಿ ಚಾಕು, ಕತ್ತಿ, ಬಡಿಗೆ, ಖಾರ ಎಲ್ಲ ಇಟ್ಕೊಂತಿದ್ದೆ. ಹೆಂಗೆಂಗೋ ರಾತ್ರಿ ತಪ್ಪಿಸ್ಕೊಳ್ಳೋದು. ರಾತ್ರಿ ಎಲ್ಲ ಕಣ್ಣಿಗೆ ನಿದ್ದೆ ಇರ್ತಿದ್ದಿಲ್ಲ. ಹಗಲಿಗೆಲ್ಲ ಕೆಲಸ, ಅತ್ತಿ, ನಾದ್ನಿ, ಮಾವ ಮತ್ತು ಇದನ್ ಕಾಟ. ಈ ನಡು ನನ್ನ ಸಹಾಯಕ್ಕೆ ದೇವರಾಗಿ ಬಂದಾರಂದ್ರನ ಲಕ್ಷ್ಮಕ್ಕ, ಪ್ರೇಮಕ್ಕ, ಆಮೇಲೆ ವಿಜಯಕ್ಕರ್. ನನಗೆ ಒಂದು ದಿವಸ ಹೊಲ್ದಾಗ ನನ್ನ ಬಲಾತ್ಕಾರ ಮಾಡಕ್ಕೆ ಬಂದ, ನನ್ನ ಹೊಲಕ್ಕೆ ಕೆಲಸಕ್ಕೂ ಕಳಿಸ್ತಿದ್ದೆ ರೀ. ನನಗೆ ಒಂದು ದಿವಸನೂ ಹೊಲ್ದಾಗ ಕೆಲಸ ಮಾಡಿ ಗೊತ್ತೇ ಇಲ್ಲ. ಆದರೆ ಹೊಲ್ದಾಗ ಕೆಲಸ ಮಾಡಕ್ಕೆ ಕಳಿಸ್ತಿದ್ರು. ಅಲ್ಲಿ ಪ್ರೇಮಕ್ಕರ್ ನನಗೆ ಸಹಾಯ ಮಾಡಿ ನನ್ನ ಕಳಿಸ್ತಿದ್ರು. ನಾ ಮಾಡ್ತೀನಿ ನೀನಿರು ಅಂತೇಳಿ ನನಗೆ ಕಲಿಸ್ತಿದ್ರು, ಎಲ್ಲ ಮಾಡ್ತಿದ್ರು. ಅವ್ರೊಂದು ದಿವಸ ಹೊಲಕ್ಕೆ ಬಂದಿದ್ದಿಲ್ಲ. ಆ ಹೊತ್ನಾಗ ನಾನು ಬಲಾತ್ಕಾರ ಮಾಡಕ್ಕೆ ಬಂದಾಗ, ನಾ ತಪ್ಪಿಸ್ಕೊಂಡು ಓಡಿ ಬಂದಾಗ ಅಲ್ಲಿ ಲಕ್ಷ್ಮಕ್ಕ ಆಮೇಲೆ ಜಯಕ್ಕ ಪ್ರೇಮಕ್ಕ, ಇದು ವಿಜಯಕ್ಕ ಪ್ರೇಮಕ್ಕ ಅವರು ನನಗೆ ಸಿಕ್ಕರು. ಅವ್ರು ನಾನು ನೋಡಿದ್ರು, ಯಾಕೆ ಇಷ್ಟು ಗಾಬರಿಗೆ ಅಂದರು, ಹಿಂಗೆ ಹಿಂಗಂತೆಲ್ಲ ಹೇಳಿದೆ. ಅವಾಗ ಅವ್ರು ನನ್ನ ಸಹಾಯಕ್ಕೆ ಬಂದರು. ಅವಾಗ ದಿನಾ ರಾತ್ರಿ ಕಿಟಕಿ ಕಡೆಗಿಂದ ಗೋಡೆಗೆ ಹುಳ ಹುಬ್ಳಿ ಕತ್ಲಿರ್ತಿತ್ತು ಪಾಪ. ಅಂಥದ್ರಾಗ ರಾತ್ರಿ ಎಲ್ಲ ಅಲ್ಲಿ ನನ್ನ ಕಾವಲು ಕಾಯ್ಕೊಂಡು ಕುಂದಿರ್ತಿದ್ರು ಕಿಟಕಿ ಕಡೆ. ನಾ ಒಳಗೆ ಸ್ಟೋರ್ ರೂಮ್ದಾಗ ಒಳಗಿದ್ರೆ ಸ್ಟೋರ್ ರೂಮಿನ ಹೊರಗೆ ಗೋಡೆಗೆ ಅವ್ರು ಕುಂತಿರ್ತಿದ್ರು. ರಾತ್ರಿ ಎಲ್ಲಿ ಹುಡುಗಿಗೆ ಏನು ಮಾಡ್ತಾನೋ ಏನು ಮಾಡ್ತಾನೋ ಅಂತ ಕಾಯ್ಕೊಂತ ಕುಂತಿರ್ತಾರೆ. ನನಗೀಗ ಆಸರೆ ಅಂದ್ರೆ ಅವರೊಂದೇ, ಅವರು ಒಂದು ರಕ್ಷಣೆ ಒಳಗೆ ಈಗ ರಾತ್ರಿ ಕಳಿಯಕತ್ತೀನಿ. ಅವರೇ ಪಾಪ ರಾತ್ರಿ ಎಲ್ಲ ನಿದ್ದೆ ಕೆಡಬೇಡವ, ಹಗಲೆಲ್ಲ ನಿಮ್ಮ ಅತ್ತೆ ಕಾಟ ಕೊಡ್ತಾಳ, ನಾವಾದ್ರ ಹಗಲಿ ಹೋಗಿ ಮಕ್ಕೊಂತೀವಿ, ನಿನಗೆ ರಾತ್ರಿನೂ ನಿದ್ದಿಲ್ಲ ಹಗಲಿ ನಿದ್ದಿಲ್ಲ ಅಂದ್ರೆ ಆರೋಗ್ಯ ಎದಕ್ಕೆ ಬರುತ್ತೆ, ಅದಕ್ಕೆ ರಾತ್ರಿ ನಿನ್ನ ನಾವು ಕಾಯ್ತಿರ್ತೀವಿ, ಹಂಗೇನ ಒಂದು ವೇಳೆ ಬಂದ್ರೆ ಶಬ್ದ ಮಾಡು, ಅದೇನಾರ ಅತಿ ಮಾಡಪ್ಪ ನಾವು ಬಂದ್ಬಿಡ್ತೀವಿ ಅಂತ ನನಗೆ ಧೈರ್ಯ ಕೊಡ್ತಿದ್ರು. ಹಾಗಾಗಿ ನಾನು ಅವ್ರ ಧೈರ್ಯದ ಮ್ಯಾಗ ಒಂದು ಸ್ವಲ್ಪ ಒಂದು 2 ದಿವಸ ಹತ್ರ ಈಗ ಕಣ್ ತುಂಬ ನಿದ್ದೆ ಮಾಡಕತ್ತೀನಿ. ಮುಂದೆ ಏನಾಯ್ತೋ ಗೊತ್ತಿಲ್ಲ, ನಾಳೆ ಅಂದರೆ ಏನೋ ಅನ್ನೋ ಒಂದು ಪರಿಸ್ಥಿತಿ ಒಳಗೆ ನಾನು ಅದೀನಿ. ಹಾಗಾಗಿ ನಾಳೆ ಅನ್ನೋಷ್ಟೊತ್ತಿಗೆ ನಾ ಬದುಕಿರ್ತೀನಿ ಇಲ್ಲ ಅಂತಲೂ ಗೊತ್ತಿಲ್ಲ. ಅಂದರೆ ಇದೇ ರೀತಿ ದಿನಗಳು ನಾಳೆ ಅನ್ನೋ ದಿನಗಳು ನಾನು ಬದುಕ್ತೀನೋ ಇಲ್ಲ ಅನ್ನೋಷ್ಟು ಭರವಸೆ ಕಳ್ಕೊಂಡು ನಿಮ್ಮದೇ ಆದ ಹಾದಿ ಕೈಕೊಂತ ಜೀವ ಗಟ್ಟಿ ಹಿಡ್ಕೊಂಡು ಕುಂತೀನಿ. ಒಂದಲ್ಲ ಒಂದು ದಿವಸ ನೀವು ಬಂದೇ ಬರ್ತೀರಿ, ನನ್ನ ಕಷ್ಟ ಕೇಳೇ ಕೇಳ್ತೀರಿ, ನನ್ನ ಈ ಒಂದು ಕಷ್ಟದಿಂದ ನನ್ನ ಕಾಪಾಡ್ತೀರಿ ಅನ್ನೋ ಒಂದು ಆಸೆ ಒಳಗೆ ಜೀವನ ಕಳೆಯಕತ್ತೀನಿ ರೀ. ನೀವು ಯಾವಾಗ ಬರ್ತೀರಿ ಇನ್ನು? ಅಯ್ಯೋ ಭಾಗ್ಯಕ್ಕ, ಎಷ್ಟು ಕಷ್ಟ ಅನ್ಭವಿಸಿಯ ನೀನು. ಅಲ್ಲ, ಈ ಮನೆಗಿರೋರೆಲ್ಲರೂ ಗೋಮುಖ ವ್ಯಾಘ್ರಗಳು. ಅಯ್ಯೋ, ನಿನ್ನ ಗಂಡಗಿದು ಗೊತ್ತೇ ಇಲ್ಲಲ್ಲ. ಇನ್ನ ನಿನ್ನ ಗಂಡಗೆ ಏನೇನೋ ಹೇಳಿ ನಿನ್ನ ಗಂಡನ್ನ ನಿನ್ನ ದ್ವೇಷ ಮಾಡುವ ಹಂಗೆ ಮಾಡ್ಬಿಟ್ಟಾರ. ಅಯ್ಯೋ ಪಾಪಿಗಳ, ನೀನ್ ನೋಡಿದ್ರ ಗಂಡನ ಸಲುವಾಗಿ ಇಷ್ಟೆಲ್ಲ ಕಷ್ಟಪಟ್ಟಿದ್ದೆ, ಆದ್ರೆ ನೀನು ಇಷ್ಟೇ ಬರ್ದಿದಿ, ಮುಂದೇನೂ ಬರ್ದಿಲ್ಲ. ಅಂದ್ರೆ ನೀ ಎಲ್ಲದಿ ಹೆಂಗಿದ್ರಿ ಈಗ? ಭಾಗ್ಯಕ್ಕ, ನೀ ಬದುಕಿಯಾ ಅಥವಾ ಇಲ್ಲ? ಈ ಡೈರಿ ಮುಂದೆ ಬರ್ದಿಲ್ಲ ಅಂದ್ರ ಅದ್ರ ಅರ್ಥ ಏನು? ಮನೆಯಾಗೂ ನೀನಿಲ್ಲ ಅಂದ್ರೆ ಈ ಪಾಪಿಗಳು ನಿನ್ನ ಕೊಂದ ಬಿಟ್ಟಾರ ಹಂಗಿದ್ರ ಸತ್ಯ ಇದೆ ಅನ್ಸುತ್ತ. ತವ್ರ ಮನೆಯಾಗೂ ಇಲ್ಲ. ಆಮೇಲೆ ನೀನು ಚಾರಿತ್ರ್ಯಹೀನಳಲ್ಲ, ಹಂಗ ಬೇರೆ ಪರಪುರುಷನಂತೆಲ್ಲ ಓದಕ್ಕಿನೂ ಅಲ್ಲ, ನಿನ್ನ ಅಂತ ಕಲ್ಪನೆ ಮಾಡ್ಕೊಳಕಿನೂ ಅಲ್ಲ. ಪತಿವ್ರತ ಹೆಣ್ಮಗಳು ನೀನು, ಗಂಡಗೋಸ್ಕರ ಜೀವ ಗಟ್ಟಿ ಹಿಡ್ಕೊಂಡಕ್ಕಿ, ನೀನ್ ಈ ಮನೆ ಬಿಟ್ಟು ಹೋಗಲ್ಲ ಅಂತ ಪ್ರಮಾಣ ಮಾಡ್ಕೊಂಡಕ್ಕಿ ಈ ಮನೆ ಬಿಟ್ಟು ಹೋಗಿಲ್ಲ ಹಂಗಿದ್ರ ನೀನು. ಇವರೇ ನಿನ್ನ ಮಾಡಿ ಏನೋ ಮಾಡಿ ಕಳ್ಸ್ಯಾರ ನಿನ್ನ, ಅದ್ರ ದಿನ ಬದುಕಿಲ್ಲ ನೀನು. ನಿನ್ನ ನಿನ್ನ ಸಾಯ್ಸ್ಯಾರ ಅನ್ಸುತ್ತ. ನನಗೆ ಯಾಕೋ ಅದೇ ಅನುಮಾನ ಬರತೈತಿ. ಈಗ ನಾನು ಇದನ್ನ ಹೆಂಗ್ ಕಂಡಿಡಿಲ್ಲ, ನಾನು ಏನ್ ಮಾಡ್ಲಿ? ನಾನು ಏನಾದ್ರೂ ಮಾಡ್ಬೇಕಲ್ಲ, ಏನಾದ್ರೂ ಮಾಡ್ಬೇಕು. ಅಯ್ಯೋ ದೇವ್ರೆ, ನಾನು ನನಗೆ ಗೊತ್ತಿಲ್ದಂಗ ಅಪ್ಪ ಅವಾಗ ಗೊತ್ತಿಲ್ದಂಗ ಈ ಸುಳಿಯೊಳಗೆ ಸಿಕ್ಕೊಂಡ್ಬಿಟ್ಟಿವಿ. ಇಂಥ ಒಂದು ನೀಚ ಬಲಿಯೊಳಗ ನಾವು ಬಿದ್ದುಬಿಟ್ಟಿವಿ. ಆದ್ರೆ ಭಾಗ್ಯಕ್ಕ ನನ್ನ ಕಡೆಯಿಂದನೂ ಅನ್ಯಾಯ ಆಗಿ ಹೋತು. ಅಲ್ಲ ಭಾಗ್ಯಕ್ಕ, ನನ್ನ ಕ್ಷಮಿಸುವ, ನೀ ಎಲ್ಲೇ ಇದ್ರು ನನಗೆ ಕ್ಷಮಿಸು. ನಮಗಿಂತ ನೀಚರು ಪಾಪಿಗಳು ಇವ್ರು ಹಿಂಗ್ ಮಾಡ್ರಂತ ಗೊತ್ತಿರ್ಲಿಲ್ಲ. ಏನೇನೋ ನಮಗೂ ಕಟ್ಟಿ ಕಟ್ಟಿ ಹೇಳಿದ್ರು, ಅದೇ ಸತ್ಯ ಅನ್ಕೊಂಡು ನಾನು ಇವ್ರನ್ನ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟೆ. ಆದ್ರೆ ಇವತ್ತು ಗೊತ್ತಾತ್ ನನಗೆ ಇವರೆಲ್ಲ ಏನು ಅಂತ. ಆದ್ರೆ ನಿನ್ ಗಂಡ ಹಂಗಿಲ್ಲ. ಈ ಒಂದು ವಿಚಾರಕ್ಕೆ ನೀನು ಸಂತೋಷವಾಗಿರು. ನಿನ್ನ ನೆನಪಿನಾಗನೇ ಜೀವನ ಕಳೆಯಕತ್ತಾನ. ನಿನ್ ಗಂಡ ಅಂತಲ್ಲ, ಇವರೆಲ್ಲ ನೀಚರು, ಇವರೆಲ್ಲ ಪಾಪಿಗಳು, ಇವ್ರಿಗೆ ನಾನು ಸರಿಯಾಗಿ ಬುದ್ಧಿ ಕಲಿಸ್ತೀನಿ, ನಾನು ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಅಂದಂಗ ಲಕ್ಷ್ಮಕ್ಕ, ಪ್ರೇಮಕ್ಕ, ವಿಜಯಕ್ಕ ಅಂತ ಇದ್ರೊಳಗ ಹೆಸರದವಲ್ಲ, ಅವ್ರು ಯಾರಿರ್ಬೋದು? ಹಾ, ಇದನ್ನ ತಿಳ್ಕೊಬೇಕು. ಅವ್ರು ಯಾರು, ಇದವ್ರವ್ರ ಅಂತ ಅನ್ಸತ್ತ. ಅವ್ರು ಎಲ್ಲದಾರ? ಹಾ, ಪತ್ತೆ ಮಾಡ್ತೀನಿ.
ಅಯ್ಯ ಲಕ್ಷ್ಮಕ್ಕ, ಅಲ್ಲಿ ಮನೆ ಓಟ ಹುಡುಕಾಡಿದ್ವಿ, ನೀನೇನಾ ಇಲ್ಲಿ ಬಂದ್ ಕುಂತಿ? ಯಾಕೆ ಅಳಕತ್ತಿ? ಲಕ್ಷ್ಮಕ್ಕ, ಸ್ವಲ್ಪ ಸಮಾಧಾನ ಮಾಡ್ಕೋರ್ವ. ನೀ ಯಾಕೆ ಅಳಕತ್ತಿ ಅಂತ ನನಗೆ ಗೊತ್ತಾಗೈತಿ. ಎಷ್ಟು ನೀನು ಹೆಣ್ಗಳಕ್ಕಿದಿ ಗೊತ್ತ ನೀನು. ಯಾರಿಗಾರ ಒಂಚೂರು ನೋವು ತ್ರಾಸು ಆತಂದ್ರ ನೀ ಸಹಿಸಂಗಿಲ್ಲ. ನನಗ ಪ್ರೇಮಿ ಹೇಳಿದ್ಲ, ವಿಜ್ಜಿನಿ ಹೇಳಿದ್ಲ ನನಗ ಪಾತಿಗೆ ಹಿಂಗ ಹಿಂಗ ಆಗೈತಿ ಅಂತೇಳಿ. ಅದನ್ನ ಕೇಳಿ ನಮಗೂ ಒಂದೊಮ್ಮೆ ಸಿಡ್ಲ ಬಡ್ದಂಗ ಆತವ. ಯವ್ವಾ ದೇವ್ರಿಗೆ, ಎಂತ ನೀಚರು ನಮ್ ಜೊತೆಗೆ ಅದಾರಲ್ಲ ಅಂತಂದ. ಏನ್ ಮಾಡೋದು, ನಿನ್ನಷ್ಟು ದೊಡ್ಡ ಗುಣ ನಮಗಿಲ್ವ. ಆಕಿನ ಮನ್ಯಾಗ ಕರ್ಕೊಂಡ್ಬಂದು ಆ ಹುಡುಗಿ ಇಷ್ಟೆಲ್ಲ ಅವಾಂತರ ಮಾಡಿದ್ರು ನೀನು ಇಷ್ಟು ಸಣ್ಣ ಮೂರ್ತಿ ಸಹಿಸ್ಕೊಳಕತ್ತೀರಿ. ಅಲ್ಲ, ಯಾರು ಇಟ್ಕೊಂತಾರ ಮನ್ಯಾಗ, ನಮ್ಗೆ ಯಾಕೆ ಬೇಕವ ಅಂತಾರ ಅಂತದ ನೀನ್ ನೋಡು. ಆದ್ರ ಈಗ ಅಕ್ಕಿ ಸಲಗೆ ನೀ ಕಣ್ಣೀರಾಕತ್ತಿ ಹೌದಿಲ್ಲ? ಅರೆ ಲಕ್ಷ್ಮಣ್ ಅಕ್ಕ, ನಮಗೂನು ಹೊಟ್ಟೆ ತುಂಬಿ ದುಃಖ ಬರ್ತಾ ಐತಿ. ಆದ್ರೆ ಏನ್ ಮಾಡೋದು, ನಮ್ ಕೈಲಿ ದೇವ್ರು ಶಕ್ತಿ ಕೊಟ್ಟಿದ್ರೆ ಹೋಗಿ ಅವ್ರನ್ನ ಹಿಂಗೆ ಹೊಡೆದು ಹೊಡೆದು ಕೊಲ್ಬೇಕು ಅನ್ನಷ್ಟು ಸಿಟ್ಟು ಬರ್ತಾ ಇದೆ. ಆದ್ರೆ ಏನ್ ಮಾಡೋದು, ನಮ್ಗೆ ಆ ದೇವ್ರ ಶಕ್ತಿನೇ ಕೊಟ್ಟಿಲ್ಲ. ಹಾಗೆ ನನಗೆ ಯಾಕಷ್ಟು ನೋವು ಅನ್ಸತೈತಂದ್ರ, ಆ ಹುಡುಗಿ ಮಕ ನೋಡ್ದಾಗೆಲ್ಲ ನನಗೆ ಹೊಟ್ಟೆನ ಕಳೆಲ್ಲ ಕಿವಿಸ್ದಂಗ ಆಕತೈತವ. ಪಾಪ, ಅದ್ರ ಜೀವನದಾಗ ಏನೆಲ್ಲ ನಡೆಯಕತೈತಿ. ಆಕಿ ಗಂಡ ಬೇರೆ ಹುಡುಗಿ ಕೊಟ್ಟ ಸಂಸಾರ ಶುರು ಮಾಡಾನ, ಅವರು ಅಲ್ಲೆಲ್ಲ ಅಷ್ಟಿದೈತಿ. ಈ ಹುಡುಗಿ ನೋಡಿದ್ರೆ ಈ ನಮ್ನಿ ಆಗೈತಿ. ಆ ಹುಡುಗಿ ಹಿಂಗ ನಕ್ಕೊಂತ ಆಡ್ಕೊಂತ ಸಣ್ಣ ಹುಡುಗತೆ ಅಡ್ಡಾಡೋದ್ ನೋಡಿದ್ರ, ಯಪ್ಪ ದೇವ್ರಿ, ಇಂಥ ಒಂದ್ ಪರಿಸ್ಥಿತಿ ಯಾವ ಶತ್ರುಗೂ ಬರಬಾರ್ದವ ಅನ್ಸ್ತೈತವ. ಆ ಹುಡುಗಿ ಹಿಂದಿನ ಜೀವನ, ನಡೆಯಕತ್ತ ಜೀವನ, ಈಗ ಆಗಿರೋದೆಲ್ಲ ನೆನೆಸ್ಕೊಂಡು ನನಗಲ್ಲಿ ನಿಂದ್ರಕ್ಕಾಗಲಿಲ್ವ. ಅತ್ತಗ ಸಣ್ಣ ಹುಡುಗಿಗತೆ ಎಲ್ಲರನ್ನ ಮನ್ಯಾಗ ಕಾಡಿಸುವಂತ ಅಡ್ಡಾಡ್ತಾಳ. ಅದಕ್ಕೆ ಮನ್ ತುಂಬಾ ನಕ್ಕೊಂತ ಅಡ್ಡಾಡ್ತೈತಿ. ನನಗ್ ನೋಡ್ರೆ ಇಷ್ಟು ಚಂದ ಮನ್ ತುಂಬಾ ನಕ್ಕೊಂತ ಎಲ್ಲರನ್ನ ಕಾಡಿಸುವಂತ ಇಷ್ಟು ಖುಷಿ ಖುಷಿ ಅಂತ ಐತೆ. ಆದ್ರ ಅದ್ರ ಜೀವನನೇ ಹಾಳಾಗೈತೆ ಅಂದ ನೆನೆಸ್ಕೊಂಡ್ಬಿಟ್ರ ಇತ್ತ ನಗ್ಬೇಕು ಇತ್ತ ಅಳ್ಬೇಕು ತಿಳಿಲಾರ್ದಂಗ ಆಗ್ಬಿಟ್ಟೈತ್ಲೆ ನನಗ. ಅದಕ್ಕೆ ಸಂಕಟ ಉಕ್ಕಿ ಬಂತು, ಇಲ್ಲಿ ಬಂದ್ ಅಳಕತ್ತೀನಿ, ಅಲ್ಲೆಲ್ಲಾರು ಮುಂದೆ ಹತ್ರ ಬೇಷಲ್ಲ ಅಂತೇಳಿ. ಲಕ್ಷ್ಮಕ್ಕ, ಸ್ವಲ್ಪ ತಡ್ಕೋ. ಹೆಂಗಾರ ಮಾಡಿ ಆಕೆ ಒಂಚೂರು ನೆನಪಂದು ಬಂದ್ಬಿಟ್ರೆ ನಾವು ಗೆದ್ದ ಬಿಡ್ತೀವವ. ಅದ್ ಯಾಕೆ ಇಷ್ಟು ದಿವಸ ಆದ್ರೂ ನೆನಪು ಬರ್ವಲ್ತು ನನಗೂ ಗೊತ್ತಾಗವಲ್ತು. ಆದ್ರೆ ಅಮ್ಮನ್ ಕೇಳಿದ್ವಿ ಮತ್ತೆ ಹೋಗಿ, ಆಕಿ ಇಲ್ಲ ಬರುತ್ತಾ, ನಿಧಾನಕ್ಕೆ ಬರುತ್ತಾ, ಯಾಕಷ್ಟು ಅವಸರ ಮಾಡ್ತೀರಿ, ಮತ್ತೇನಾರ ಅವಸರ ಮಾಡಿದ್ರೆ ಮತ್ತೆ ಇನ್ನೊಂದು ಇನ್ನೊಂದು ಆಗತ್ತ, ಸ್ವಲ್ಪ ತಾಳ್ಮೆ ಇರ್ಲಿ ಅನ್ನಕತ್ತಾರ. ಅದಕ್ಕೆ ನಾವ ಸುಮ್ಮನೆ ಬಿಟ್ಟಿವಿ. ಪ್ರೇಮಿ, ಆಕಿ ಗಂಡನ ಮನೆ ಕಡೆ ಹೋಗಿದ್ದೆನ್ಲೆ? ಹ್ಞೂ ಲಕ್ಷ್ಮಕ್ಕ, ಹೋಗಿದ್ನವ. ಆಕಿ ಗಂಡ ದಿನ ಯಾವಾಗ್ಲೂ ಹೋಗಿದ್ನಲ್ಲ, ಅಂಗಿ ಹಾಕೊಂಡು ಸಜ್ಜಾಗಿ ಕಾರ್ನಾಗ ಆಫೀಸಿಗೆ ಹೋದ. ಅತ್ತಿ ಮಾವ ಎಲ್ಲ ಎಲ್ಲೇ ಹೋದ್ರ ಅನ್ಸತ್ತ, ಮನ್ಯಾಗ ಸೊಸಿ ಒಬ್ಬೇಕಿದ್ಲ ಅನ್ಸತ್ತ. ಆರಾಮ ಅವ್ರ ಪಾಡಿಗೆ ಅವ್ರ ಜೀವನ ಚಲೋತ್ತೈ ನಡ್ದೈತಿ. ಹಂಗ ಅಂತಾರಲ್ಲ, ದುಷ್ಟರಿಗೆ ಕೆಟ್ಟವ್ರಿಗೆ ಒಳ್ಳೆ ಕಾಲ ಅಂತಾರಲ್ಲ, ಹಂಗ ಒಳ್ಳೆರಿ ಕಾಲಲ್ಲ ಲಕ್ಷ್ಮಕ್ಕ ಇದು. ಪ್ರೇಮಿ, ಹಂಗ ಅನ್ಬೇಡ. ದುಷ್ಟರಿಗೆ ದೇವ್ರು ಮೇಲೆ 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 ಒಳ್ಳೇದ್ ಮಾಡ್ತಾನಂತ, ಆದ್ರ ಕಡೇಕ ಕೈ ಕೊಡ್ತಾನ. ಆದ್ರ ಒಳ್ಳೆಯವರಿಗೆ ಕಷ್ಟ ಇರುತ್ತ. ಇವ್ರ ಕಾಟ ಏನ್ ಕೊಟ್ಟಿರ್ತಲ್ಲ ಅನ್ಭವಿಸೋವರೆಗೂ ಸುಮ್ಮನೆ ಇರ್ತಾನ ದೇವ್ರು. ಕಡೆ ಕಾಲಕ್ಕ ಎತ್ತಿಡ್ತಾನ. ಅವಾಗ ಒಳ್ಳೇದಕ್ಕ ಒಳ್ಳೇದಾಗತ್ತ, ಕೆಟ್ಟರಿಗೆ ಕೆಟ್ಟದಾಗತ್ತ. ಅದನ್ನ ನಾವು ತಾಳ್ಮೆಯಿಂದ ಕಾದ್ ನೋಡ್ಬೇಕು ಏನಾಗುತ್ತಾ ಅಂತ. ನಾವು ಇಷ್ಟೆಲ್ಲ ನೋಡಕತ್ತೀವಲ್ಲ, ಈಗ ಭಾಗ್ಯ ಅನ್ಭವಿಸಕತ್ತಾಳ. ಒಂದಲ್ಲ ಒಂದ್ ದಿವಸ ಇದ್ರ 10 ಪಟ್ಟು ಅವ್ರು ಅನ್ಭವಿಸಿದ್ರು ನಾವೇ ಇದೇ ಕಣ್ಣಿಲ್ಲ ನೋಡ್ತೀವಿ. ಸ್ವಲ್ಪ ತಾಳ್ಮೆಯಿಂದ ಕಾಯೋಣ ಅಷ್ಟೇ.